ಭಕ್ತರಹಳ್ಳಿಯ ಶ್ರೀ ಕಾಳಿಕಾದೇವಿ ದೇವಾಲಯವು ಕಾಳಿಕಾದೇವಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ತ್ರಿಶೂಲದ ಪವಾಡಕ್ಕೆ ಹೆಸರುವಾಸಿಯಾಗಿದೆ. ಭಕ್ತರಹಳ್ಳಿಯ ಈ ದೇವಾಲಯದಲ್ಲಿ ಕಾಳಿಕಾದೇವಿಯ ತ್ರಿಶೂಲದ ಮೂಲ ಕಷ್ಟಗಳನ್ನು ನಿವಾರಿಸಲಾಗುತ್ತದೆ ಎಂದೂ ಸಹ ನಂಬಲಾಗಿದೆ. ಭಕ್ತರಹಳ್ಳಿಯ ಶ್ರೀ ಕಾಳಿಕಾ ದೇವಸ್ಥಾನ ಎಲ್ಲಿದೆ, ದೇವಾಲಯದ ವಿವರ, ಪ್ರಧಾನ ದೇವತೆ ಮತ್ತು ಪವಾಡಗಳು, ವಿಶೇಷ ಪೂಜೆಗಳು, ದೇವಸ್ಥಾನದ ಸ್ಥಳ ಮತ್ತು ತಲುಪುವ ಮಾರ್ಗ, ವಿಳಾಸ, ಹೆಗ್ಗುರುತು ಎಲ್ಲವೂ ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ಭಕ್ತರಹಳ್ಳಿ ಕಾಳಿಕಾದೇವಿ ದೇವಸ್ಥಾನವು ಬೆಂಗಳೂರಿನ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿಯಲ್ಲಿದೆ. ಈ ದೇವಾಲಯವು ತನ್ನ ಪವಾಡಗಳಿಗೆ ಮತ್ತು ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶಕ್ತಿಯಿಂದ ಪ್ರಸಿದ್ಧವಾಗಿದೆ. ಈ ದೇವಾಲಯದ ವಿಶೇಷತೆಗಳು: ತ್ರಿಶೂಲ ಪವಾಡ. ಈ ದೇವಾಲಯವು ತ್ರಿಶೂಲ ಪವಾಡಕ್ಕೆ ಹೆಸರುವಾಸಿಯಾಗಿದೆ. ಭಕ್ತರು ತಮ್ಮ ಸಮಸ್ಯೆಗಳನ್ನು ದೇವಿಯ ಬಳಿ ಹೇಳಿಕೊಂಡರು ತ್ರಿಶೂಲವನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥಿಸಿದರೆ ದೇವಿಯ ಶಕ್ತಿಯಿಂದ ಸಮಸ್ಯೆಗಳು ಪರಿಹಾರ ಅಥವಾ ಉತ್ತರ ಸಿಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಭಕ್ತರೇ ಅಭಿಷೇಕ ಮಾಡಬಹುದು. ಹೌದು, ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಸ್ವತಃ ಭಕ್ತಾದಿಗಳು ಆ ದೇವಿಯ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡಲು ಅವಕಾಶವಿದೆ. ಮಾಟ ಮಂತ್ರ, ಭೂತ ಪ್ರೇತ ಕಾಟ, ದೃಷ್ಟಿದೋಷ ಇಂತಹ ಎಲ್ಲ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಇಲ್ಲಿ ಪರಿಹಾರ ಸಿಗುತ್ತದೆ ಎಂದೂ ಸಹ ಭಕ್ತರು ದೃಢವಾಗಿ ನಂಬುತ್ತಾರೆ. ಅಮಾವಾಸ್ಯೆ ಪೂಜೆ ಇನ್ನೂ ಅತ್ಯಂತ ಶ್ರೇಷ್ಠವಾಗಿದೆ. ಪ್ರತಿ ಅಮಾವಾಸ್ಯೆಯಂದು ಇಲ್ಲಿ ವಿಶೇಷ ಪೂಜೆ, ಅಲಂಕಾರ ಮತ್ತು ಆಚರಣೆಗಳೂ ನಡೆಯುತ್ತವೆ. ಈ ಸಮಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಇನ್ನು ಕಾಳಿಕಾ ದೇವಸ್ಥಾನವು ಹೊಸಕೋಟೆ ತಾಲೂಕಿನ ಹತ್ತಿರನೇ ಇದೆ. ಬೆಂಗಳೂರಿಗೆ ಸಮೀಪವಾಗಿದೆ. ಹೊಸಕೋಟೆಯಿಂದ ಸುಲಭವಾಗಿ ತಲುಪಬಹುದು ಮತ್ತು ಆಂಜನೇಯ ದೇವಸ್ಥಾನದ ಎದುರು ಈ ದೇವಾಲಯವಿದೆ ಎಂದು ಸಹ ಗುರುತಿಸಿಕೊಳ್ಳಬಹುದು.
ಸಮಸ್ಯೆ ಹೊತ್ತು ಬರುವ ಜನರಿಗೆ ತಾಯಿ ತ್ರಿಶೂಲವನ್ನು ಕೊಟ್ಟು ಎಲ್ಲ ಕಷ್ಟಗಳಿಗೂ ಪರಿಹಾರ ನೀಡುತ್ತಾಳೆ. ಕಾಳಿಕಾದೇವಿಯ ಕೆಂಗಣ್ಣಿಗೆ ಗುರಿಯಾದರೆ ರಕ್ತಕಾರಿ ಸಾಯುವುದಂತೂ ಸತ್ಯ. ತಾಯಿಗೆ ನಿತ್ಯವೂ ಸಹ ಕುಂಕುಮದ ಓಕಳಿ ಮತ್ತು ಅರಿಶಿಣದ ಓಕಳಿ, ರಕ್ತಚಂದನದ ಓಕಳಿಯಂತೂ ಅಭಿಷೇಕದ ಮೂಲಕವೇ ನಡೆಯುತ್ತದೆ. ಇಲ್ಲಿ ಭೂತಾತ್ಮ ಮತ್ತು ಪ್ರೇತಾತ್ಮಗಳು ಅತಿ ಹೆಚ್ಚು ಜನ ಬರುತ್ತಾರೆ. ಅವರಿಗೆಲ್ಲವೂ ಸಹ ತಾಯಿ ವಾಗ್ದಾನದ ಮೂಲಕ ತ್ರಿಶೂಲ ಕೊಟ್ಟು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಳೆ ಎಂಬ ನಂಬಿಕೆಯೂ ಸಹ ಇದೆ. ಸಮಸ್ಯೆ ಹೊತ್ತು ಬರುವ ಭಕ್ತಾದಿಗಳಿಗೆ ಒಂದೇ ದಿನದಲ್ಲಿ ಪರಿಹಾರ ಒದಗಿಸುವ ಏಕೈಕ ಮಾತೆ ಅದು ಕಾಳಿಕಾ ಮಾತೆ. ಆರೋಗ್ಯ ಸಮಸ್ಯೆವೆಂದು ಬಂದರೆ ವೈದ್ಯಲೋಕಕ್ಕೆ ಸವಾಲು ಹೊಡೆದಂತೆ ಅತಿ ಹೆಚ್ಚು ಬೇಗ ಗುಣಮುಖವಾಗಿ ಹೋಗುತ್ತಾರೆ ಈ ದೇವಸ್ಥಾನಕ್ಕೆ ಬಂದು ಹೋದರೆ. ಎಲ್ಲ ಭೂತ ಪ್ರೇತಗಳಿಂದನೂ ಸಹ ಮುಕ್ತಿ ಕೊಟ್ಟು ಈ ತ್ರಿಶೂಲಾದೇವಿ ತ್ರಿಶೂಲ ಮಾತೆ ಎಂದೇ ಪ್ರಸಿದ್ಧವಾಗಿ ಇಲ್ಲಿ ನೆಲೆಸಿದ್ದಾಳೆ. ವ್ಯಾಪಾರ ವ್ಯವಹಾರ ಪ್ರತಿಯೊಂದು ಉದ್ಯೋಗ ಮತ್ತು ಭೂಮಿ ವಿಚಾರದಲ್ಲೂ ಸಹ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚು ಜನ ಭೇಟಿ ನೀಡಿ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶವನ್ನೇ ಪಡೆದುಕೊಂಡಿದ್ದಾರೆ ಅಂತಲೂ ಸಹ ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ ಈ ಕಾಳಿಕಾ ಮಾತೆಯ ಪವಾಡವನ್ನು ಕೇಳಿ ಅತಿ ಹೆಚ್ಚು ಜನ ಭಕ್ತಾದಿ ಸಾಗರ ಹರಿಯುತ್ತಿದೆ ಅಂತಲೇ ಹೇಳಬಹುದು. ಎಲ್ಲ ಕಷ್ಟಗಳಿಗೂ ಒಂದೇ ಪರಿಹಾರ ಶ್ರೀ ಕಾಳಿಕಾ ತ್ರಿಶೂಲ ಮಾತೆ ದೇವಿಯ ಪವಾಡ ಅಂತಲೇ ಹೇಳಬಹುದು. ನೀವು ಸಹ ಸಾಧ್ಯವಾದರೆ ಭೇಟಿ ನೀಡಿ ಹೊಸಕೋಟೆ ಹತ್ತಿರ ಇರುವ ಭಕ್ತರಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕಾಳಿಕಾ ದೇವಿಯ ಸನ್ನಿಧಿಗೆ. ನಿಮ್ಮ ಕಷ್ಟಕ್ಕೆ ನೀವು ಸಹ ಒಂದೊಳ್ಳೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಒಮ್ಮೆ ಆದರೂ ಭೇಟಿ ಕೊಡಿ ಶ್ರೀ ತ್ರಿಶೂಲಾದೇವಿ ಕಾಳಿಕಾ ಮಾತಾ ಪೀಠ. ಧನ್ಯವಾದಗಳು.